ಅಮಿತ್ ಶಾ ಹೇಳಿಕೆ ಖಂಡನೆಗೆ ಬಂದ್ಗೆ ಕರೆ-ಸಂಪೂರ್ಣ ಯಶಸ್ವಿ. ವಿಜಯನಗರ ಜಿಲ್ಲೆ ಕೂಡ್ಲಿಗಿ ಪಟ್ಟಣದಲ್ಲಿ ಜನವರಿ ಒಂಬತ್ತರಂದು ಪಟ್ಟಣದಲ್ಲಿ ವಿಜಯನಗರ ಜಿಲ್ಲಾ ಸಂವಿಧಾನ ಸಂರಕ್ಷಣಾ ಸಮಿತಿ, ಕಾಂಗ್ರೆಸ್ ಪಕ್ಷದ ವಿಜಯನಗರ ಜಿಲ್ಲಾ ಘಟಕ, ವಿವಿಧ ದಲಿತ ಪರ ಸಂಘಟನೆಗಳು ಹಾಗೂ ಕನ್ನಡ ಪರ ಸಂಘಟನೆಗಳು, ಕಾರ್ಮಿಕರ ಸಂಘಟನೆಗಳ ಸಹಯೋಗದಲ್ಲಿ ಜನವರಿ ಒಂಬತ್ತರಂದು ನಡೆದಿದ್ದ ವಿಜಯನಗರ ಜಿಲ್ಲಾ ಬಂದ್ ಕರೆಗೆ ಪಟ್ಟಣದಲ್ಲಿ ಸಾರ್ವಜನಿಕರಿಂದ ಉತ್ತಮ ಪ್ರತಿಕ್ರಿಯೆ ದೊರಕಿದ್ದು ಸಂಪೂರ್ಣ ಯಶಸ್ವಿಯಾಗಿದೆ. ಬೆಳಗ್ಗೆಯಿಂದಲೇ ಪಟ್ಟಣದ ಅಂಗಡಿ, ಹೋಟೆಲ್ಗಳು, ವಾಣಿಜ್ಯ ವ್ಯಾಪಾರ ಮಳಿಗೆಗಳು, ಮುಗ್ಗಟ್ಟುಗಳು ಬಂದ್ ಆಗಿದ್ದವು. ಆಟೋ ಸೇರಿದಂತೆ ಯಾವುದೇ ಖಾಸಗಿ ವಾಹನಗಳು ರಸ್ತೆಗೆ ಇಳಿದಿರಲಿಲ್ಲ. ಸದಾ ಸಾರ್ವಜನಿಕರು, ವಾಹನಗಳು ತುಂಬಿ ಗಿಜಿಗಿಜಿ ಎಂದು ಗೋಚರಿಸುತ್ತಿದ್ದ ಪಟ್ಟಣದ ವಿವಿಧೆಡೆಗಳಲ್ಲಿರುವ ವ್ಯಾಪಾರ ಕೇಂದ್ರಗಳು ಸ್ತಬ್ಧವಾಗಿ ನೀರವ ಮೌನ ಸೃಷ್ಟಿಯಾಗಿತ್ತು. ಸಾರ್ವಜನಿಕರಿಲ್ಲದೆ, ವಾಹನ ದಟ್ಟಣೆ ಇಲ್ಲದೆ ಪ್ರಮುಖ ರಸ್ತೆಗಳು, ವೃತ್ತಗಳು ಬಿಕೋ ಎಂದು ಬಣಗುಡುತ್ತಿದ್ದವು. ಪಟ್ಟಣದ ಅಕ್ಷರಶಃ ಸ್ತಬ್ಧವಾಗಿದ್ದವು. ಬೆಳಗ್ಗೆಯಿಂದಲೇ ಪಟ್ಟಣದಲ್ಲಿ ಸ್ವಯಂ ಪ್ರೇರಿತ ಬಂದ್ ವಾತಾವರಣ ನಿರ್ಮಾಣವಾಗಿದ್ದು, ಪ್ರತಿಭಟನಾಕಾರರು ಪಟ್ಟಣದ ಪ್ರಮುಖ ರಸ್ತೆಗಳ ವೃತ್ತಗಳಲ್ಲಿ ಕೇಂದ್ರ ಸಚಿವ ಅಮಿತ್ ಶಾ ಅವರನ್ನ ಸಂಪುಟದಿಂದ ವಜಾಗೊಳಿಸುವಂತೆ ಮತ್ತು ಅಮಿತ್ ಶಾ ರಾಷ್ಟ್ರದ ಸಮಸ್ತ ಜನತೆಯ ಕ್ಷಮೆ ಕೋರಬೇಕು ಎಂದು ಬಿಜೆಪಿ ನೇತೃತ್ವದ ಕೇಂದ್ರ ಸರ್ಕಾರಕ್ಕೆ ಆಗ್ರಹಿಸಿ ಘೋಷಣೆಗಳನ್ನು ಕೂಗಿ ಪ್ರತಿಭಟನೆ ನಡೆಸಿದರು. ಕಾಂಗ್ರೆಸ್ ಪಕ್ಷದ ತಾಲೂಕಾ ಘಟಕ ಹಾಗೂ ವಿಜಯನಗರ ಜಿಲ್ಲಾ ಸಂವಿಧಾನ ಸಂರಕ್ಷಣಾ ಸಮಿತಿ ಕೂಡ್ಲಿಗಿ ಘಟಕ ನೇತೃತ್ವದಲ್ಲಿ ಜನವರಿ ಎಂಟರಂದು ವಿಜಯನಗರ ಜಿಲ್ಲಾ ಬಂದ್ಗೆ ಕರೆಗೆ ಸ್ಪಂದಿಸುವಂತೆ ಸಾರ್ವಜನಿಕರಲ್ಲಿ ಮನವಿ ಮಾಡಲಾಗಿತ್ತು. ಈ ಹಿನ್ನೆಲೆಯಲ್ಲಿ ಜನವರಿ ಒಂಬತ್ತರಂದು ಪಟ್ಟಣದ ನಾಗರಿಕರು, ವ್ಯಾಪಾರಸ್ಥರು, ಸಾರ್ವಜನಿಕರು ಉತ್ತಮ ರೀತಿಯಲ್ಲಿ ಸ್ಪಂದನೆ ನೀಡಿದ್ದಾರೆ. ಪ್ರತಿಭಟನೆಯಲ್ಲಿ ತಹಸೀಲ್ದಾರ್ ಎಂ ರೇಣುಕಮ್ಮನವರಿಗೆ ತಮ್ಮ ಹಕ್ಕೊತ್ತಾಯ ಪತ್ರವನ್ನ ನೀಡಲಾಯಿತು. ಕಾಂಗ್ರೆಸ್ ಪಕ್ಷದ ವಿಜಯನಗರ ಜಿಲ್ಲಾ ಪದಾಧಿಕಾರಿಗಳು, ಕೂಡ್ಲಿಗಿ ತಾಲೂಕಿನ ಜಿಲ್ಲಾ ಘಟಕಗಳ ಪದಾಧಿಕಾರಿಗಳು ಹಾಗೂ ಸರ್ವ ಸದಸ್ಯರು, ಕಾರ್ಯಕರ್ತರು, ಸಂವಿಧಾನ ಸಂರಕ್ಷಣಾ ಸಮಿತಿ ಪದಾಧಿಕಾರಿಗಳು, ಸದಸ್ಯರು, ಗ್ರಾಮ ಪಂಚಾಯಿತಿಗಳ ಸದಸ್ಯರು ಮತ್ತು ತಾಲೂಕು ಪಂಚಾಯಿತಿ ಸದಸ್ಯರು ಹಾಗೂ ವಿವಿಧ ಜನಪ್ರತಿನಿಧಿಗಳು, ಕಾರ್ಮಿಕರು, ಮುಖಂಡರು, ರೈತರು ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. Vijay Vrishabhendra, N K S T V four news, Kudligi.
ಪ್ರತಿಯೊಬ್ಬರನ್ನ ಶ್ರೀಮಂತರು ಮಾಡ್ತಾನ ಅವನು ಭ್ರಷ್ಟ ಮೋದಿ. ಅವನ ಮಾತು ಎಲ್ಲಿ ಉಳ್ದತೆ? ಮೋದಿ ಎಲ್ಲಿ ಉಳ್ದತೆ? ಎರಡು ಕೋಟಿ ಉದ್ಯೋಗ ಕೊಡ್ತಂತ ಹೇಳಿದ. ಯಾವ್ದಾದ್ರೂ ಒಂದು ಮಾಡಿದ ಅವನು ಮೋದಿ. ಆ ಮೋದಿ ವಿಚಾರದಲ್ಲಿ ಅವನು ಮೋದಿ ಮಾಡೋದಕ್ಕೆ, ಮೋದಿ ಹೇಳೋದಕ್ಕೆ ಇವರೆಲ್ಲ ವರ್ಷಕ್ಕೊಬ್ಬನು ಬಿಜೆಪಿ ಎಂ ಎಲ್ ಎಗಳು, ಮಿನಿಸ್ಟರ್ಗಳು ಮಾತಾಡ್ತಕ್ಕಂಥದ್ದು. ಬಂಧುಗಳೇ, ನಾವ್ಯಾರು ಕಡಿಮೆ ಅಲ್ಲ. ಈ ಭಾರತ ದೇಶದಲ್ಲಿ ಎಂಬತ್ತೈದು ಪರ್ಸೆಂಟ್ ಇರ್ತಕ್ಕಂಥ ಬಹು ಜನ ನಾವು ಎದ್ರೆ ಇವ್ರು ಎಲ್ಲಿ ಇರಲ್ಲ. ಬೆಳ್ಳಿ ಅಡಿಕೆಷ್ಟು ಬಿಜೆಪಿ. ನೀವಿದ್ರ ತಿಳ್ಕ ಮೋದಿ, ನೀನು ಎತ್ತರ ಇಟ್ಕ, ದಯಮಾಡಿ ನಮ್ಮನ್ನ ಕೆಣಕಿದೆ. ಇನ್ನು ಮುಂದೆ ನೀನು ಓಟ್ ಕೆಳಕ್ ಬಂದ್ರೆ ಚಪ್ಪಲಿ ಬಡಿತೀವಿ ನಾವು ಬಿಜೆಪಿ ಓಟ್ ಹಾಕಂದ್ರೆ. ದಯಮಾಡಿ ನೀನು ಬರಬೇಡ, ಬಿಜೆಪಿ ಓಟ್ ಕೊಡಂತ.
ಎತ್ತರ ನೀನು ಹೇಳಟ್ಟತ್ತಿಗೆ ಇವತ್ತು ಎಲ್ಲರೂ ಮೋಸ ಹೋಗಿ ಓಟ್ ಹಾಕ್ಯಾರೆ. ನೀನ್ ಏನೆಷ್ಟೆಷ್ಟು ಮೋಸ ಮಾಡಿದ್ ಗೊತ್ತಾ? ಕೊರೋನಾ ಲಾಕ್ಡೌನ್ ನಲ್ಲಿ ಆ ಜನರಿಗೂ ಸುಳ್ಳು ಔಷಧ ಕೊಟ್ಟು ಎಷ್ಟೋ ಜನ ಕಿಡ್ನಿ ತೆಗಿಸಿದೆ, ಎಷ್ಟೋ ಜನ ಕಣ್ಣು ತೆಗಿಸಿದೆ. ನೀನು ಬೇಕಾದ್ರ ಅಷ್ಟು ಮೋಸ ಮಾಡಿದಿ, ಗೊತ್ತಾಯ್ತಾ ನಿನಗೆ? ಮೋದಿ, ನೀನ್ ಮಾಡ್ತಕ್ಕಂಥ ಕುತಂತ್ರಗಳು ಕಣ್ಣು ಕಿಡ್ನಿ ಸಮೇತಕ್ಕದ್ದು ನೀನು ಜೀವನ ಮಾಡ್ತಾ ಇದೆಯಲ್ಲ, ನಿನಗೇನು ಗೊತ್ತಯ್ಯ? ನೀನು ಚಿಕ್ಕ ವಯಸ್ಸಿಗೆ ಹೆಂಡತಿ ಬಿಟ್ಟ ನೀನು, ನೀನು ಸಂಸಾರ ಇದ್ರು ಗೊತ್ತಾಗ ನಿನಗೆ ಬಡವ್ರ ಕಷ್ಟ ಏನಂತ ಗೊತ್ತಾಯ್ತಾ ನಿನಗೆ? ಸ್ವಲ್ಪ ಎಚ್ಚರಿಕೆ ನಿನ್ನಿಂದಲೇ ಇವತ್ತು ಮಾಡ್ತಕ್ಕಂಥ ನಿಮ್ಮನ್ನೆಲ್ಲ ಅನಿಕ್ಷಣ ಇವತ್ತನೇ ವಜಾಗೊಳಿಸ್ಬೇಕು ನೀನು. ನಿನಗೆ ಸ್ವಾಭಿಮಾನ ಅಂತಕ್ಕಂತಿದ್ರೆ ಮೋದಿ ಅನಿಕ್ಷಣ ರಾಜೀನಾಮೆ ಕೊಡಿಸ್ಬೇಕು. ನನಗೆ ಮಾತಾಡಕ್ಕೆ ಅವಕಾಶ ಕೊಟ್ಟಂತ ಎಲ್ಲ ನನ್ನ ದಲಿತ ನಾಯಕರಿಗೆ ವಂದಿಸುತ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಜೈ ಭೀಮ್, ಜೈ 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 ಭೀಮ್.
ಧಿಕ್ಕಾರ. ಬಡವರ ವಿರುದ್ಧ ಬಿಜೆಪಿ ಸರ್ಕಾರಕ್ಕೆ ಏನು ಧಿಕ್ಕಾರ? ಅಂಬೇಡ್ಕರ್ ಬಗ್ಗೆ ಹಗುರವಾಗಿ ಮಾತಾಡಿದಂತಹ ಅಯೋಗ್ಯ ಅಮಿತ್ ಶಾಗೆ ಏನು ಧಿಕ್ಕಾರ? ಅಂಬೇಡ್ಕರ್ ಬಗ್ಗೆ ಹಗುರವಾಗಿ ಮಾತಾಡಿದಂತಹ ಅಮಿತ್ ಶಾನ ಗಡಿಪಾರು ಮಾಡಲೇಬೇಕು. ಅಂಬೇಡ್ಕರ್ ಬಗ್ಗೆ ಹಗುರವಾಗಿ ಮಾತಾಡಿದಂತಹ ಮೂರ್ಖ ಅಮಿತ್ ಶಾನ ಗಡಿಪಾರು ಮಾಡಲೇಬೇಕು. ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ಕಾನೂನಂತೆ ಕಾನೂನು, ಕಾನೂನಂತೆ ಕಾನೂನು, ಸರ್ಕಾರಂತೆ ಸರ್ಕಾರ, ಸರ್ಕಾರಂತೆ ಸರ್ಕಾರ. ಜೈ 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 ಭೀಮ್, ಜೈ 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 ಭೀಮ್. ಅಂಬೇಡ್ಕರ್ ಬರೀ ಹೆಸರಲ್ಲವ ಮೂರ್ಖ, ಅಂಬೇಡ್ಕರ್ ಬರೀ ಹೆಸರಲ್ಲವ ಮೂರ್ಖ, ಅಂಬೇಡ್ಕರ್ ಬರೀ ಹೆಸರಲ್ಲವ ಮೂರ್ಖ. ಜೈ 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 ಭೀಮ್, ಜೈ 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 ಭೀಮ್. ಅಂಬೇಡ್ಕರ್ ಅಂಬೇಡ್ಕರ್ ಅಂಬೇಡ್ಕರ್ಗೆ ಅವಮಾನ ಮಾಡಿರುವಂತಹ ಅಮಿತ್ ಶಾಗೆ ಧಿಕ್ಕಾರ. ಅಂಬೇಡ್ಕರ್ಗೆ ಅವಮಾನ ಮಾಡಿರುವಂತಹ ನಾಲ್ಕು ಗೃಹ ಮಂತ್ರಿಗಳಿಗೆ ಧಿಕ್ಕಾರ. ಅಂಬೇಡ್ಕರ್ಗೆ ಅವಮಾನ ಮಾಡಿರುವಂತಹ ಗೃಹ ಮಂತ್ರಿ ನಾಲ್ಕು ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ಈ ಕೂಡಲೇ ರಾಜೀನಾಮೆ ಕೊಡಲೇಬೇಕು, ಕೊಡಲೇಬೇಕು. ಈ ಕೂಡಲೇ ರಾಜೀನಾಮೆ ಕೊಡಲೇಬೇಕು, ಕೊಡಲೇಬೇಕು.